ಎಲ್ರಿಗೂ ನಮಸ್ಕಾರ. ಇದೇ ತಿಂಗಳು 14ನೇ ತಾರೀಕು ನಮ್ಮದು ಹೊಸ ಬ್ಯಾಚ್ ಶುರು ಆಗ್ತಾ ಇದೆ. ಯಾರಾದರೂ ಇಂಟ್ರೆಸ್ಟ್ ಇದ್ದರೆ ಅವರು ಜಾಯಿನ್ ಆಗ್ಬೋದು. ನಮ್ಮಲ್ಲಿ ಬೇಸಿಕ್, ಇಂಟರ್ಮೀಡಿಯೇಟ್, ಅಡ್ವಾನ್ಸ್ ಅಂತ ಯಾವುದೂ ಕೋರ್ಸ್ಗಳಿಲ್ಲ. ಸೊ ಎಲ್ಲ ಒಂದೇ ಕ್ಲಾಸಲ್ಲೇ ನಿಮಗೆ ಕವರ್ ಆಗುತ್ತೆ. ಎಲ್ಲ ಥರದ ವಿಚಾರಗಳನ್ನು ಯಾವುದನ್ನೂ ಕೂಡ ಮುಚ್ಚುಮರೆ ಇಲ್ಲದೆ ನಿಮಗೆ ಕೆಪಿ ಜ್ಯೋತಿಷ್ಯದಲ್ಲಿ ಇರುವಂಥ ಸೂತ್ರಗಳನ್ನು ತಿಳಿಸ್ಕೊಡಲಾಗುತ್ತೆ. ಇಂಟ್ರೆಸ್ಟ್ ಇರೋರು ಜಾಯಿನ್ ಆಗ್ಬೋದು. ಮತ್ತು ನಮ್ಮಲ್ಲಿ ಬಹಳ ಇಂಪಾರ್ಟೆಂಟ್ ಆಗಿರೋ ವಿಚಾರ ಏನು ಅಂತಂದರೆ, ಕೇಸ್ ಸ್ಟಡಿ ಅಂತ ನಾವು ಮಾಡ್ತೀವಿ. ಕೆಲವು ಜಾತಕಗಳನ್ನು ತಗೊಂಡು ನಾವು ಹೇಳಿಕೊಟ್ಟಿರುವಂಥ ಸೂತ್ರಗಳು ಅಥವಾ ರೂಲ್ಸ್ಗಳೇನಿರುತ್ತಲ್ಲ, ಅದನ್ನು ಉಪಯೋಗಿಸಿ ಒಂದು ಜಾತಕವನ್ನು ಹೇಗೆ ನಾವು ನೋಡಬೇಕು ಅನ್ನೋದನ್ನು ತಿಳಿಸ್ಕೊಡ್ತೀವಿ. ಬಟ್ ಆದರೆ ಇಲ್ಲಿ ಕೇಸ್ ಸ್ಟಡಿಗೆ ನಾವು ತಗೊಳ್ಳುವಂಥ ಜಾತಕಗಳು ಎಲ್ಲವನ್ನೂ ಅಷ್ಟೇ ಯಾರು ನಮ್ಮ ಕ್ಲಾಸಿಗೆ ಸೇರಿಕೊಂಡಿರ್ತಾರೋ ಅವರ ಜಾತಕನೇ. ಈಗ ಒಂದು ಉದಾಹರಣೆಗೆ ಸ್ವಲ್ಪ ಯೋಚನೆ ಮಾಡಿ, ನಿಮ್ಮ ಜಾತಕವನ್ನೇ ನಿಮಗೆ ಕ್ಲಾಸಲ್ಲಿ ನಾನು ಹಾಕಿ ಎಕ್ಸ್ಪ್ಲೈನ್ ಮಾಡಬೇಕು ಅಂದಾಗ ನಿಮಗೆ ಎಷ್ಟು ಚೆನ್ನಾಗಿ ಅದು ಅರ್ಥ ಆಗ್ಬೋದು ಅಂತ ಹೇಳಿ. ಸೊ ನಾವು ಅದನ್ನು ಸ್ಪೆಷಲಾಗಿ ಮಾಡ್ತೀವಿ. ಯಾರೆಲ್ಲ ನಮ್ಮ ಕ್ಲಾಸ್ಗೆ ಜಾಯಿನ್ ಆಗ್ತಾರೋ ಅವ್ರಿಗೆ ಅವ್ರದ್ದೇ ಜಾತಕನ ಹಾಕಿ ನಾವು ಹೇಳ್ಕೊಡ್ತೀವಿ. ಸೊ ಯಾರಿಗೆಲ್ಲ ಇಂಟ್ರೆಸ್ಟ್ ಇರುತ್ತೋ ಅವರು ಜಾಯಿನ್ ಆಗಿ ಈ ಅವಕಾಶಗಳನ್ನು ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಸರ್ ಹೇಳಿ ಸರ್.
ಸರ್, ನಿನ್ನೆ ಒಂದು ನೀವು ಫಿಮೇಲ್ ಜಾತಕ ಅಂದ್ರೆ ಇದ್ ಮಾಡಿದ್ರಲ್ಲ, ಅನಾಲಿಸಿಸ್ ಮಾಡಿದ್ರಲ್ಲ ಸರ್, ಅದ್ರಲ್ಲಿ ನೀವು ಅದೇ ಮ್ಯಾರೇಜ್ ಲೈಫ್ದು ಅವ್ರದ್ದು ನೀವು ಹೇಳಿದ್ರಿ ಸರ್.
ಹ್ಞೂ ಹ್ಞೂ ಹ್ಞೂ
ಅದ್ರಲ್ಲಿ ಅವ್ರು ಅಂದ್ರೆ ಇವಾಗ
ಕ್ಯಾಮ್ರಾ ಆನ್ ಮಾಡ್ಕೊಂಡು ಮಾತಾಡಿ ಸರ್.
ಹಾ, ಒಂದ್ ನಿಮಿಷ ಸರ್. ಇವಾಗ ಅದ್ರಲ್ಲಿ ಅನಾಲಿಸಿಸ್ ಪ್ರಕಾರ ನೀವು ಅವ್ರದ್ದು ಮದ್ವೆ ಜೀವನ ಚೆನ್ನಾಗಿರಲ್ಲ ಅಂತ ಅಂದ್ರೆ ಅಕಾರ್ಡಿಂಗ್ ಟು ರೂಲ್ಸ್ ಬಂದಿದೆ
ಹ್ಞೂ ಹ್ಞೂ
ಸರ್. ಇವಾಗ ನನ್ನ ಪ್ರಶ್ನೆ ಏನು ಅಂದ್ರೆ, ಇವಾಗ ಈ ಅಂದ್ರೆ ಈ ಕಾನ್ಸೆಪ್ಟ್ ಅಂದ್ರೆ ಈ ರೂಲ್ಸ್ ಪ್ರಕಾರ ಏನ್ ಬರ್ತಿದೆ ಅಂದ್ರೆ ಅವ್ರಿಗೆ ಮದ್ವೆ ಜೀವನ ಚೆನ್ನಾಗಿಲ್ಲ ಅಂತ ಬರ್ತಿದೆ.
ಹ್ಞೂ
ಆದ್ರೆ ಅಂದ್ರೆ ಇವಾಗ ರೂಲ್ಸ್ ಎಲ್ಲ ಅಪ್ಲೈ ಮಾಡೋದಕ್ಕೆ ನಮ್ಗೆ ಬರೀ 20 to 30% ಅಷ್ಟೇ ಅವ್ರದ್ದು ಮದ್ವೆ ಜೀವನ ಸಾಧಕವಾಗಿದೆ ಅಂತ ಬರ್ತಿದೆ ಸರ್.
ಹ್ಞೂ ರೈಟ್.
ಅಂದ್ರೆ ಇವಾಗ ಮದ್ವೆ ಆಗತ್ತೋ ಇಲ್ವೋ ಅನ್ನೋ
ಹ್ಞೂ
ಅದಕ್ಕೋಸ್ಕರ ಕೇಳ್ತಾ ಇದ್ದೀನಿ
ಏನು ಸರ್ ಮದುವೆ ಅಲ್ಲ, ಮಧ್ಯದಲ್ಲಿ ಬ್ರೇಕ್ ಆಯ್ತು ಆ್ಯಕ್ಚುಲಾಗಿ ನಿಮ್ಮ ವಾಯ್ಸು.
ಸರ್. ಅದೇ ಮದ್ವೆ ಆಗುತ್ತೋ ಇಲ್ವೋ ಅಂತ ಯಾವ ತರ ಚೆಕ್ ಮಾಡ್ಬೇಕು ಅಂತ. ಇವಾಗ ಆ ತರ ಬಂದ್ರೆ ಇವಾಗ 30% ಪಾಸಿಟಿವ್ ಇದೆ, 70% ನೆಗೆಟಿವ್ ಇದೆಯಲ್ಲ, ಅಂದ್ರೆ ಈ ಕೇಸಲ್ಲಿ ಅದಕ್ಕೂ ಯಾವ ತರ ಕಂಡುಹಿಡಿಬೇಕು ಅಂತ.
ಹ್ಞೂ ಹ್ಞೂ ಓಕೆ, ಎಸ್, ಒಂದು ನಿಮಿಷ. ಎಲ್ಲರಿಗೂ ಸ್ಕ್ರೀನ್ ಕಾಣಿಸ್ತಾ ಇದೆ ಅಂತ ಅನ್ಕೊಂಡಿದ್ದೀನಿ ಈಗ. ಓಕೆ, ಸೊ ನೆನ್ನೆ ನೋಡಿದ ಜಾತಕ ಬಂದು ಟೆಸ್ಟ್ ಅಂತ ಹಾಕಿದ್ದೆ.
41, yes. So ಈಗ ಈ ಜಾತಕಕ್ಕೆ ನಾವು ಮದುವೆ ಯೋಗ ಅನ್ನೋದು ಅಷ್ಟು ಚೆನ್ನಾಗಿಲ್ಲ ಅನ್ನೋದನ್ನ ನಾವು ನಿನ್ನೆ ಮಾತಾಡಿದ್ವಿ, ಕರೆಕ್ಟ್ ಅಲ್ವಾ ಸರ್?
ಹೌದು ಸರ್, ಹೌದು.
ರೈಟ್. ಸೊ ಈಗ ನಿಮ್ಮ ಪ್ರಶ್ನೆ ಏನು ಅಂತಂದ್ರೆ, ಇವ್ರ ಜಾತಕದಲ್ಲಿ ಮದುವೆ ಆಗತ್ತಾ ಆಗಲ್ವಾ ಅನ್ನೋದೇ ಪ್ರಶ್ನೆ ಈಗ.
ಹೌದು ಸರ್, ಹೌದು.
ರೈಟ್. ಸೊ ಈಗ ಆಗತ್ತಾ ಆಗಲ್ವಾ ಸರ್, ನೀವು ಹೇಳಿ ಸರ್ ಈಗ.
ಸರ್ ಅದೇ ಇವಾಗ ಈ ರೂಲ್ಸ್ ಪ್ರಕಾರ ನೋಡಿದ್ರೆ ಅವರು 30% ಪಾಸಿಟಿವ್ ಬಂದ್ರಿಂದ ಸ್ವಲ್ಪ ಕಷ್ಟ ಆಗ್ಬೋದು ಅಂತ ತೋರಿಸ್ತಾ ಇದೆ.
ಎಸ್, ಇಲ್ಲಿ ನಾವು ಏನ್ ನೋಡ್ತಾ ಇದೀವಿ ಅಂತಂದ್ರೆ ಸರ್, ಅವರ ಮದುವೆ ಜೀವನ ಹೇಗಿರುತ್ತೆ ಅನ್ನೋ ಒಂದು ಪ್ರಶ್ನೆಗೆ ನಾವು ನೋಡಿದ್ದು.
ಹಾಂ ಸರ್. ಹೌದು ಸರ್, ಹೌದು.
ಮದುವೆ ಆಗುತ್ತಾ ಅನ್ನೋ ಒಂದು ಪ್ರಶ್ನೆನ ನಾವು ನೋಡ್ತಾ ಇದ್ದೀವಿ ಅಂತಂದಾಗ, ಯಾವ ದಶಾ ಭುಕ್ತಿ ಅವರ ಮದುವೆ ಜೀವನಕ್ಕೆ ಸಾಧಕವಾಗಿದೆ ಅನ್ನೋದನ್ನ ನೋಡ್ಬೇಕು ಸರ್.
ಹಾಂ. Okay sir, okay.
ಈಗ ಮದುವೆ ಜೀವನಕ್ಕೆ ಯಾವ್ಯಾವ ಗ್ರಹಗಳು ಇವರ ಜಾತಕದಲ್ಲಿ ಸಾಧಕವಾಗಿದೆ ಸರ್? ಈಗ 9 ಗ್ರಹಗಳಿದೆ. 9 ಗ್ರಹಗಳನ್ನು ನಾವೇನಂತ ಕರಿತೀವಿ? ದಶಾಭುಕ್ತಿ ಅಂತ ಕರಿತೀವಿ ಸರ್. ಈ ಗ್ರಹಗಳೇ ನಮಗೆ ದಶಾಭುಕ್ತಿ ಮುಖಾಂತರ ಫಲಗಳನ್ನ ಕೊಡುವಂಥದ್ದು.
ಹೌದು ಸರ್, ಹೌದು.
ಈಗ ಇವರ ಜಾತಕದಲ್ಲಿ ಯಾವ ಯಾವ ಗ್ರಹಗಳು ಸಾಧಕವಾಗಿದೆ sir?
Sir Saturn, sun,
Very good.
ಆಮೇಲೆ Jupiter sir.
Okay, Jupiter partially favourable ಆಗಿದೆ. Okay, Jupiter also favourable. Yes, okay.
ಆಮೇಲೆ ಕೇತು ಸರ್.
ಮತ್ತು ಶುಕ್ರ ಕೂಡ ಇವರ ಜಾತಕದಲ್ಲಿ ಮದುವೆಗೆ ಸಾಧಕವಾಗಿದೆ ಸರ್. 3 ಮತ್ತು 9ಕ್ಕೆ ಕನೆಕ್ಟಿವಿಟಿನ ತೋರಿಸ್ತಾ ಇದೆ.
ಓಕೆ.
ಸೊ 3 9ಕ್ಕೆ ತೋರಿಸ್ತಾ ಇರೋದ್ರಿಂದ ಶುಕ್ರ ಕೂಡ ಇವರ ಜಾತಕದಲ್ಲಿ ಸಾಧಕವಾಗಿರುವಂತ ಗ್ರಹ ಸರ್.
ಹೌದು.
ಅಂದ್ರೆ ಇವಾಗ ಇವ್ರಿಗೆ ಸೂರ್ಯ ದಶೆ, ಸೂರ್ಯ ಭುಕ್ತಿ ಅಥವಾ ಯಾವುದೇ ಗ್ರಹದ, ಅಂದ್ರೆ ಈಗ ಶುಕ್ರ ದಶಾಭುಕ್ತಿ ಅಂತರಗಳಲ್ಲಿ ಬಂದಾಗ ಆಗತ್ತೆ, ಶನಿ ದಶಾಭುಕ್ತಿ ಅಂತರ ಪೀರಿಯಡ್ಗಳಲ್ಲಿ ಆಗತ್ತೆ, Ketu ದಶಾಭುಕ್ತಿ ಅಂತರ ಪೀರಿಯಡ್ ಅಲ್ಲಿ ಆಗತ್ತೆ sir.
ಓಕೆ. ಹಾಂ. ಹಾಂ. ಹಾಂ ಸರ್. ಹಾಂ sir. Okay sir, okay, okay.
Okay, ಇದೊಂದು ವೆರಿ ಸಿಂಪಲ್ ಕಾನ್ಸೆಪ್ಟ್. ಸಿಂಪಲ್ ಆಗಿ ಎಲ್ಲರಿಗೂ ಎಕ್ಸ್ಪ್ಲೇನ್ ಮಾಡ್ತೇನೆ ನೋಡಿ. ಈಗ ಅವ್ರು ಕೇಳ್ತಾ ಇರುವಂತ ಪ್ರಶ್ನೆಗೆ ಸಾಧಕವಾಗಿರುವಂತ ದಶಾಭುಕ್ತಿ ನಡೀತಾ ಇರಬೇಕು.
ಹಾಂ ಸರ್. ಹಾಂ ಸರ್.
ಸಾಧಕವಾಗಿರುವಂತ ದಶಾಭುಕ್ತಿ ಯಾವಾಗ ನಡೆಯುತ್ತಲ್ಲ ಅವ್ರು ಕೇಳುವಂತ ಪ್ರಶ್ನೆಗೆ, ಆವಾಗ ಆ ಘಟನೆ ನಡೆಯುತ್ತೆ ಅಂತ ಅರ್ಥ ಸರ್.
ಹಾಂ ಸರ್.
ಓಕೆ, ಉದಾಹರಣೆಗೆ ಮದುವೆ ಜೀವನಕ್ಕೆ ತುಂಬಾ ಚೆನ್ನಾಗಿದೆ ಜಾತಕ. ಈಗ ಮದುವೆ ಯಾವ ವಯಸ್ಸಲ್ಲಿ ಆಗ್ಬೇಕು ಅದೇ ವಯಸ್ಸಲ್ಲಿ ಆಗೋದು. ಅದನ್ನ ತಂದ್ಕೊಡೋದು ಯಾರು ಅಂತ ನೋಡಿದ್ರೆ ದಶಾಭುಕ್ತಿಗಳು. ಏನಾದ್ರು ಹೇಳ್ಬೇಕು ಅನ್ಕೊಂಡಿದ್ರೆ ಕ್ಲಾಸ್ ಬಗ್ಗೆ ಏನಾದ್ರು ಎಂಡ್ ಮಾಡೋಕ್ಕಿಂತ ಮುಂಚೆ?
ತುಂಬಾ ಚೆನ್ನಾಗಿ ಹೋಗ್ತಾ ಇದೆ ಸರ್ ಈಗ.
Thank you sir, thank you so much.
ಮತ್ತೆ ನಾನು Repeater ಆಗಿ ಹೇಳ್ತಾ ಇದ್ದೀನಿ, ಹಿಂದೆ ನಾವು ಕಲ್ತಿರೋದಕ್ಕೂ ಈಗ ಕಲ್ತಿರೋದಕ್ಕೂ ಈಗ ಕಲಿತಿರೋರಿಗೆ ಬಹಳ ಬಹಳ ವಿಷಯಗಳು ಬಹಳ ಸಿಂಪಲ್ ಆಗಿ ಈಸಿಯಾಗಿ ಸಿಗ್ತಾ ಇದೆ ಸರ್.
ರೈಟ್ ಸರ್, ತುಂಬಾ ವರ್ಕ್ ಮಾಡಿದ್ದೀನಿ ಸರ್. ಆಕ್ಚುಲ್ ಆಗಿ ಲಾಸ್ಟ್ ಕಳೆದ ಒಂದು 1.5 ವರ್ಷದಿಂದ ಇದ್ರ ಮೇಲೆ ಒಂದು ಫಾರ್ಮ್ಯಾಟು, ಒಂದು ಸಿಸ್ಟಮನ್ನು ತರಬೇಕು ಅಂತ ಹೇಳಿ ತುಂಬ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ಗಳನ್ನ ಈಸಿ ಫಾರ್ಮ್ಯಾಟಿಗೆ ಮಾಡಬೇಕು ಅಂತ ತೊಗೊಂಬಂದಿರೋದು ಸರ್. ಈ ಕಾನ್ಸೆಪ್ಟನ್ನ ಎಷ್ಟು ಈಸಿ ಮಾಡೋಕ್ಕಾಗತ್ತೋ ಅಷ್ಟು ಈಸಿ ಮಾಡಿದ್ದೀನಿ ಸರ್. ಆ್ಯಕ್ಚುಲಾಗಿ ನಿಜ ಹೇಳಬೇಕು ಅಂತಂದ್ರೆ ಸರ್ ಹೇಳಿ ಸರ್, ಹೇಳಿ.
ಹೌದಾ? ಮತ್ತೆ ಎರಡನೇದು ಏನಂದ್ರೆ, ಇಲ್ಲ ಇಲ್ಲ, ನೀವು ಮಾತಾಡ್ಬಿಡಿ ಸರ್, ಸಾರಿ, ನಾನು ಮಧ್ಯದಲ್ಲಿ ಡಿಸ್ಟರ್ಬ್ ಮಾಡಿ.
ನಿಜ ಹೇಳಬೇಕು ಅಂತಂದ್ರೆ ಕೆಪಿ ಸಿಸ್ಟಮ್ ಅನ್ನ ಇಷ್ಟು ಈಸಿಯಾಗಿ ಎಲ್ಲಾದ್ರೂ ಯಾರಾದ್ರೂ ಮಾಡೋಕ್ಕಾಗುತ್ತಾ ಅಂತಂದ್ರೆ ಇಲ್ಲ ಸರ್. ಯಾಕೆಂದ್ರೆ ಎಲ್ಲ ರೂಲ್ಸ್ ಪ್ರಕಾರ ಹಾಕಿ ನಾನು ಅದನ್ನ ಹೇಳ್ಕೊಡ್ತಾ ಇರೋದ್ರಿಂದ ಈಸಿ ಆಗುತ್ತೆ ಸರ್ ಸಬ್ಜೆಕ್ಟ್ಗೆ.
ಹೌದು. ಅಲ್ಲ, ಒಂದೇನಂದ್ರೆ ನಿಮ್ಮ ಆಪ್ ಬಹಳ ಚೆನ್ನಾಗಿದೆ. ಬೇರೆ ಎಲ್ಲ ಆಪ್ಗಳ, ಬೇರೆ ಯಾವುದೇ ಆಪ್ ಇದ್ರೇನೋ ಅದಕ್ಕಿಂತ ಸುಪೀರಿಯರ್ ಆಗಿದೆ ಒಂದು. ಎರಡನೇದು, ನೀವು ಇವಾಗ ಟೀಚ್ ಮಾಡ್ತಿರೋದನ್ನು ಆಪ್ ಅಲ್ಲಿ ಹಾಕ್ಬಿಟ್ಟು ಅಲ್ಲಿ ಸಾಧಕ ಯಾವುದು ಬಾಧಕ ಯಾವುದು ಅಂತ ಹೇಳ್ಬಿಟ್ಟು ಅಲ್ಲೇನೆ ನೀವು ಮೆನ್ಷನ್ ಮಾಡ್ತಿರೋದ್ರಿಂದ ಅದು ಬಹಳನೇ ಅನುಕೂಲ ಆಗ್ತದೆ ಸರ್ ಎಲ್ರಿಗೂ ಕಲಿಯೋರ್ಗೆ.
Thank you, thank you sir, thank you sir. Yes,
ಬಹಳ ಇಂಪ್ರೂವ್ ಮಾಡ್ತಾರೆ.
thank you sir, thank you sir, thank you sir.
Yes sir.
ನಿಮಗೇನಾದರೂ ನಿಮ್ಮ ಜಾತಕವನ್ನು ವಿಶ್ಲೇಷಣೆ ಮಾಡಿಸ್ಬೇಕು ಅಂತ ಇದ್ದರೆ ನೀವು ಅಪಾಯಿಂಟ್ಮೆಂಟನ್ನು ತಗೊಳ್ಬೋದು. ಈ ಕನ್ಸಲ್ಟೇಷನಲ್ಲಿ ಪೂರ್ಣವಾಗಿ ಅಂದರೆ 12 ಭಾವಗಳು ನಿಮಗೆ ಯಾವ ರೀತಿ ಫಲಗಳನ್ನು ಕೊಡುತ್ತೆ, 9 ಗ್ರಹಗಳು ನಿಮಗೆ ಯಾವ ರೀತಿಯಾಗಿರುವಂಥ ಫಲಗಳು ಕೊಡುತ್ತೆ, ಮತ್ತು ದಶಾಭುಕ್ತಿ ಮುಖಾಂತರ ನೀವು ಯಾವ್ಯಾವ ಫಲಗಳನ್ನು ಅನುಭವಿಸ್ತೀರಾ ಅಥವಾ ಯಾವ ಫಲಗಳನ್ನು ನೀವು ಅನುಭವಿಸೋದಿಲ್ಲ ಅನ್ನೋದನ್ನು ಪೂರ್ಣವಾಗಿ ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಯಾರಿಗಾದರೂ ಅಪಾಯಿಂಟ್ಮೆಂಟ್ ಬೇಕು ಅನ್ನೋರು ಅಪಾಯಿಂಟ್ಮೆಂಟನ್ನು ತಗೊಳ್ಬೋದು. Thank you so much.